ಹಾಡನೊಂದ ಹಾಡಲೆಂದು ಮಧುರ ಭಾವ ತುಂಬುವೆ, ಹಾಡನೊಂದ ಹಾಡಲೆಂದು ಮಧುರ ಭಾವ ತುಂಬುವೆ. ಮೋದಗೊಂಡು ಕೇಳಿರಿಂದು ಮನದ ನೋವ ನುಂಗುವೆ, ಮೋದಗೊಂಡು ಕೇಳಿರಿಂದು ಮನದ ನೋವ ನುಂಗುವೆ. ಎನ್ನ ಮನದ ಮಲಿನತೆಯನು ಕಳೆಯಲೆನುತ ಹಾಡುವೆ, ಎನ್ನ ಮನದ ಮಲಿನತೆಯನು ಕಳೆಯಲೆನುತ ಹಾಡುವೆ. ಮುನ್ನ ನೆನೆವನವನ ಚರಣ ತಳೆದು ಭಕುತಿ ಭಾವದೆ, ಮುನ್ನ ನೆನೆವನವನ ಚರಣ ತಳೆದು ಭಕುತಿ ಭಾವದೆ. ಕಲ್ಲು ಕರಗದಿಹುದೆ ಕೇಳೆ ಇನಿತು ಅಮರಗಾನವೇ, ಕಲ್ಲು ಕರಗದಿಹುದೆ ಕೇಳೆ ಇನಿತು ಅಮರಗಾನವೇ. ಮುಳ್ಳು ಮುರಿಯದಿಹುದೆ ತಾನೆ ಬಿಡುತಲದರ ತಾಣವ, ಮುಳ್ಳು ಮುರಿಯದಿಹುದೆ ತಾನೆ ಬಿಡುತಲದರ ತಾಣವ. ನಂದಿ ಹೋಗದೆಂದು ಬೆಳಕು ಹೊಂದೆ ಮನವು ಸಾಂತ್ವನ, ನಂದಿ ಹೋಗದೆಂದು ಬೆಳಕು ಹೊಂದೆ ಮನವು ಸಾಂತ್ವನ. ತಂದು ಈವನಿಂದು ಬರುತ ತುಂಬಲದಕ್ಕೆ ಇಂಧನ, ತಂದು ಈವನಿಂದು ಬರುತ ತುಂಬಲದಕ್ಕೆ ಇಂಧನ. ಗೆಲುವು ತುಂಬಿ ನಲಿವಿನಿಂದೆ ಹರಿಯ ಸೇವೆ ಮಾಡುವೆ, ಗೆಲುವು ತುಂಬಿ ನಲಿವಿನಿಂದೆ ಹರಿಯ ಸೇವೆ ಮಾಡುವೆ. ಒಲವು ತಂದು ಪುಳಕದಿಂದ ವರವ ನೀಡೆ ಬೇಡುವೆ, ಒಲವು ತಂದು ಪುಳಕದಿಂದ ವರವ ನೀಡೆ ಬೇಡುವೆ, ಒಲವು ತಂದು ಪುಳಕದಿಂದ ವರವ ನೀಡೆ ಬೇಡುವೆ.